ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸ್ವಯಂ ತತೋಧ್ಯಾಪಯದಾಗಮಾನ್ ಗುರೋರನುಜ್ಞಯಾ ಮಧ್ವಯತೀಂದ್ರನಿರ್ಮಿತಾನ್ ಕ್ರಮೇಣ ಶಿಷ್ಯಾಂಶ್ಚ ಕುಶಾಗ್ರಧೀರಯಂ ತ್ರಿವಿಕ್ರಮಾಗಾರಕೃತಾಸಿಕೋನ್ವಹಂ. ಯದೃಚ್ಛಯಾ ತತ್ರ ಕದಾಚಿದಾಗಮಪ್ರವೀಣಭಾವಾಧಿಗದಾಧಿಕಸ್ಮಯಃ ಸಮೇತ್ಯ ಶಿಷ್ಯಾವಲಿಸಂವೃतं ಪುರೋ ದದರ್ಶತಂ ಕಶ್ಚನ ಮಾಯಿಮಸ್ಕರಿ. ದ್ವಿರಷ್ಟಸಂವತ್ಸರತಾತಿಶೋಭನಪ್ರತೀಕಮಾಜಾನುಭಜಾರ್ಗಲದ್ವಯಂ ವದಂತಮುಚ್ಚೈರ್ವರಕರ್ಮನಿರ್ಣಯ ಪ್ರಗಲ್ಭವಾಕ್ಯಾರ್ಥವಿಶೇಷಮಂಜಸಾ ವಚೋದಸೀಯಂ ಕಲಯನ್ ಶವಃ ಸುಧಾಂ ಚಿರಂ ಪುರೋಭಾಗಿತಯಾ ದದೇಕಧಿಃ. ಅತಿಷ್ಠದಾಶ್ವರ್ಯಸರಸ್ವದಂತರಾ ಮುಹೂರ್ತಮಾತ್ರಂ ಪ್ಲವಮಾನಮಾನಸಃ ತದೀಯತಾದೃಂಗ್ರವದ್ಯವಾङ्ಮಯಪ್ರವಾಹಧಾಟಿ ಪರಿಪಪಾಟಿತೋ ಯತೇಃ ಚಿರೈಧಿತೋ ಅಪ್ಯಾಶು ಪಪಾತಮಾಯಿನೋ ಮನೋಗತೋದ್ವೈತಮತಾಗ್ರಹದ್ರುಮಃ. ಅಯಂ ಮಹಾತ್ಮಾ ಖಲು ಕಶ್ಚಿದನ್ಯಥಾ ಮನುಷ್ಯಮಾತ್ರಸ್ಯ ನ ಹೀದೃಶೀ ಮತಿಃ ಇತಿ ಸ್ವಚಿತ್ತೇ ವಿಮೃಶನ್ ಹೃದೈವ तं ಪ್ರಣಮ್ಯ ತೂಷ್ಣೀಂ ಪ್ರಯಯೌ ಯಥಾಗತम्. ಇತ್ತಂ ಸ್ವಕೀಯವರನಂದನಚಿತ್ರಚರ್ಯಾ ಪ್ರೋದ್ವೇಲದದ್ಭೂತರಸಾದ್ಧಿನಿಮಜ್ಜಿಚೇತಾಃ ನಿನ್ಯೇ ವಪುಃ ಸಜರಸಾಪಲಿतं ರಮೇಶ ಪಾದಾಂಬುಜಾತಭಜನೇನ ಕೃತಾರ್ಥಭಾವಂ. ಭಿತ್ವಾ ದ್ವೈತಮತಾಂಧಕಾರಮಭಿತಃ ಸದ್ಬೃಂದಸಂಭಾವಿತಃ ಸಮ್ಮೋದ್ಯ ದ್ವಿಜಸಂಸದಂ ಚ ವಸುಭಿರ್ದರೀಕೃತಾರಿವ್ರಜಃ. ಆಶಾಪೂರ್ಣಕಲಾಭಿವಿಸ್ತೃತಯೋ ಯಶೋ ಜ್ಯೋತ್ಸ್ನಾ ಶ್ರಿಯಾ ಶೋಧಯನ್ ಆನಂದದ್ವಿಜರಾಡಗಾद्धರಿಪದಂ ಯಜ್ವಾದಿಭೂರರ್ಜಿತಂ. ತತೋऽವಸ್ಥಾಂ ಕಾಮಪ್ಯಯತಿ ಜನಕೆ ಸಾಧುಜನತಾಪ್ರಮೋದರ್ಧಿಸ್तेनां ಸಪದಿ ನರಸಿಂಹದ್ವಿಜಮಣಿಃ. ವಿಧಿಶ್ಚಾಮುಷ್ಮೈಃ ಸಕಲಮಪಿ ಚಕ್ರೆ ಅಗ್ರಜನುಷಾ ಸಮೇತಃ ಪರೋಕ್ಷಂ ವಿಧಿವದುಚಿतं ಕರ್ಮ ಮಖಿನೇ. ತಾತಾನಂತರಮೇಶ ಸಂಸೃತಿಧುರಾಂ ತತ್ತಾದೃಶೀಮುದ್ವಹನ್ ಅಗ್ರೆ ಕೃತ್ಯ ನಿಜಾಗ್ರಜಾತಮಭಿಚರ್ಯಾವಿಶೇಷೈರ್ಮುಹುಃ. ದೂರಾತ್ಸಾರಿತಕಂಟಕಾಲಿರನಿಶಂ ಸನ್ಮಾರ್ಗಮೇವಾಶ್ರಮನ್ ಈಶಪ್ರೀತಿಮುಪಾರ್ಜಯನ್ ಘನತರಂ ಸಂಭಾವಿತಃ ಸಜ್ಜನೈಃ. ಇತಿ ಶ್ರೀಮದ್ಗದಯ ಕೋನೇರಿಣಾಗಾರಿತೆ ಜನಾರ್ದನಸೂರಿಣಾ ವಿರಚಿತೆ ಶ್ರೀ ವಿದ್ಯಾಧೀಶವಿಜಯೇ ಮಹಾಕಾವ್ಯೇ ತೃತೀಯಃ ಸರ್ಗಃ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು.
ಹರೇ ಶ್ರೀನಿವಾಸ. ಇದುವರೆಗೆ ನಾವು ಕೇಳಿದ್ದು ಶ್ರೀ ವಿದ್ಯಾಧೀಶ ವಿಜಯ ಕಾವ್ಯದ ತೃತೀಯ ಸರ್ಗದ 34ರಿಂದ 44ನೇ ಶ್ಲೋಕಗಳವರೆಗೆ. ಅದರ ಭಾವಾರ್ಥವನ್ನು ಈಗ ಓದುವೆ. ವಿವಾಹದ ನಂತರ ಕುಶಾಗ್ರ ಬುದ್ಧಿಯುಳ್ಳ ನರಸಿಂಹಾಚಾರ್ಯರು ಗುರುಗಳ ಅಂದರೆ ತಂದೆಯ ಆದೇಶದಂತೆ ತ್ರಿವಿಕ್ರಮ ದೇವರ ಗುಡಿಯಲ್ಲಿ ಸ್ವತಃ ತಾವೇ ಶಿಷ್ಯರಿಗೆ ಪ್ರತಿದಿನವೂ ಮಧ್ವಶಾಸ್ತ್ರ ಗ್ರಂಥಗಳ ಪಾಠವನ್ನು ಹೇಳತೊಡಗಿದರು. ಶಾಸ್ತ್ರಗಳಲ್ಲಿ ತಾನೇ ಬಹಳ ಪ್ರವೀಣನೆಂದು ಭಾವಿಸಿದ್ದ ಓರ್ವ ಅದ್ವೈತ ಸನ್ಯಾಸಿಯು ಒಮ್ಮೆ ಸಂಚಾರ ಮಾಡುತ್ತಾ ಪುಣ್ಯಸ್ತಂಭ ನಗರಕ್ಕೆ ಬಂದರು. ಅವರು ತ್ರಿವಿಕ್ರಮ ದೇವಸ್ಥಾನದಲ್ಲಿ ಶಿಷ್ಯರಿಂದ ಕೂಡಿದ ನರಸಿಂಹಾಚಾರ್ಯರನ್ನು ನೋಡಿದರು. ನರಸಿಂಹಾಚಾರ್ಯರು ಶಿಷ್ಯರಿಗೆ ಪಾಠ ಹೇಳುತ್ತಿರುವುದನ್ನು ಓರ್ವ ಅದ್ವೈತ ಸನ್ಯಾಸಿಯು ನೋಡಿದರೆಂದು ಭಾವಾರ್ಥ. 16 ವರ್ಷ ವಯಸ್ಸುಳ್ಳ ಅತಿ ಶೋಭಾಯಮಾನರಾದ ಅಜಾನುಬಾಹುಗಳುಳ್ಳ ಕರ್ಮನಿರ್ಣಯವೆಂಬ ಗ್ರಂಥದ ಪ್ರೌಢವಾದ ವಾಕ್ಯಾರ್ಥವನ್ನು ಅಸ್ಖಲಿತವಾಗಿ ವಿವರಿಸುತ್ತಿದ್ದ ನರಸಿಂಹಾಚಾರ್ಯರನ್ನು ಆ ಅದ್ವೈತಿಯು ಆಶ್ಚರ್ಯದಿಂದ ನೋಡಿದನು. ಆ ನರಸಿಂಹಾಚಾರ್ಯರ ವ್ಯಾಖ್ಯಾನ ರೂಪವಾದ ಮಾತುಗಳಲ್ಲಿ ದೋಷಗಳನ್ನು ಹುಡುಕಬೇಕೆಂದು ಬುದ್ಧಿಯುಳ್ಳ ಆ ಸನ್ಯಾಸಿಯು ಅಮೃತದಂತಿರುವ ವಚನಗಳನ್ನು ಕೇಳುತ್ತಾ ಆಶ್ಚರ್ಯ ಸಾಗರದಲ್ಲಿ ಮುಳುಗಿ ಒಂದು ಮುಹೂರ್ತ ಕಾಲ ಅಲ್ಲಿಯೇ ನಿಂತನು. ಆ ಅದ್ವೈತ ಸನ್ಯಾಸಿಯ ಮನಸ್ಸಿನಲ್ಲಿ ಬಹುಕಾಲದಿಂದ ಬೇರೂರಿದ್ದ ಮಾಯಾ ಸಿದ್ಧಾಂತವೆಂಬ ಆಗ್ರಹ ರೂಪದ ವೃಕ್ಷವು ಆ ನರಸಿಂಹಾಚಾರ್ಯರ ನಿರ್ದೋಷವಾದ ಯುಕ್ತಿಯುಕ್ತವಾದ ವ್ಯಾಖ್ಯಾನರೂಪ ವಾಕ್ಪ್ರವಾಹದ ತಾಡನದಿಂದ ನಿರ್ಮೂಲವಾಗಿ ಬೀಳಿಸಲ್ಪಟ್ಟಿತು. ಹೇಗೆ ನದಿ ತೀರದಲ್ಲಿ ಬೆಳೆದು ನಿಂತ ವೃಕ್ಷವು ಪ್ರವಾಹದ ವೇಗದಿಂದ ಬುಡಸಮೇತ ಬೀಳುವಂತೆ ಆ ನರಸಿಂಹಾಚಾರ್ಯರ ಯುಕ್ತಿಯುಕ್ತವಾದ ವ್ಯಾಖ್ಯಾನರೂಪ ವಾಕ್ಪ್ರವಾಹದ ತಾಡನದಿಂದ ಮಾಯಾ ಸನ್ಯಾಸಿಯ ಮನಸ್ಸಿನಲ್ಲಿ ಬಹುಕಾಲದಿಂದ ಬೇರೂರಿದ್ದ ಅದ್ವೈತ ಮತವೆಂಬ ಆಗ್ರಹ ರೂಪ ವೃಕ್ಷವು ಕಿತ್ತೆಸೆಯಲ್ಪಟ್ಟಿತು. ನರಸಿಂಹಾಚಾರ್ಯರು ಮಹಾತ್ಮರು, ಅಂದರೆ ದೇವಾಂಶ ಸಂಭೂತರು. ಕೇವಲ ಮನುಷ್ಯರಿಗೆ ಇಂಥ ಪ್ರತಿಭೆ ಇರಲಾರದು. ಹೀಗೆಂದು ಆಲೋಚಿಸಿ ಮನಸ್ಸಿನಲ್ಲಿಯೇ ನಮಸ್ಕಾರ ಮಾಡಿ ಆ ಮಾಯಿ ಸನ್ಯಾಸಿಯು ತಾನು ಬಂದ ಮಾರ್ಗದಿಂದಲೇ ಮೌನದಿಂದ ಹಿಂದಿರುಗಿದನು. ಹೀಗೆ ಶ್ರೇಷ್ಠನಾದ ತಮ್ಮ ಮಗನ ಚರಿತ್ರೆಗಳೆಂಬ ಅದ್ಭುತವಾದ ರಸಾಬ್ಧಿಯಲ್ಲಿ ಮುಳುಗಿದ ಆನಂದಾಚಾರ್ಯರು ಮುಪ್ಪಿನಿಂದ ಜೀರ್ಣವಾದ ತಮ್ಮ ದೇಹವನ್ನು ರಮೇಶನ ಪಾದಕಮಲಗಳ ಸ್ಮರಣೆಯಿಂದ ಸಾರ್ಥಕ ಮಾಡಿಕೊಂಡರು. ಸುತ್ತಲೂ ಹರಡಿದ ಅದ್ವೈತ ಮತವೆಂಬ ಕತ್ತಲೆಯನ್ನು ನಿವಾರಿಸಿ ಸಜ್ಜನರಿಂದ ಆದರಿಸಲ್ಪಟ್ಟವರಾಗಿ ಬ್ರಾಹ್ಮಣರಿಗೆ ಅನೇಕ ದಾನಗಳನ್ನು ಕೊಟ್ಟು ಸಂತೋಷಪಡಿಸಿ ಅಂತಃಶತ್ರುಗಳಾದ ಕಾಮಕ್ರೋಧಾದಿಗಳನ್ನು ಹಾಗೂ ಬಹಿಶತ್ರುಗಳನ್ನು ದೂರ ಮಾಡಿ ತಮ್ಮ ಪರಿಪೂರ್ಣವಾದ ವಿದ್ಯೆಯಿಂದ ಉಂಟಾದ ಕೀರ್ತಿ ಎಂಬ ಬೆಳದಿಂಗಳಿಂದ ಎಲ್ಲ ದಿಕ್ಕುಗಳನ್ನು ಪ್ರಕಾಶಗೊಳಿಸಿ ಯಜ್ಞಯಾಗಾದಿಗಳನ್ನು ಮಾಡುವವರಲ್ಲಿ ಅಗ್ರೇಸರರಾದ ಆನಂದಾಚಾರ್ಯರು ಚಂದ್ರನು ಚ್ಯುತಿರಹಿತವಾದ ವೈಕುಂಠವನ್ನು ಹೊಂದಿದರು.
ಆನಂದಾಚಾರ್ಯರ ನಿಧನವು ಸಜ್ಜನರ ಸಮುದಾಯಕ್ಕೆ ಅತೀವ ದುಃಖವನ್ನುಂಟು ಮಾಡಿತು. ಅವರು ದೇಹತ್ಯಾಗ ಮಾಡಿದ ಕೂಡಲೇ ದ್ವಿಜಶ್ರೇಷ್ಠರಾದ ನರಸಿಂಹಾಚಾರ್ಯರು ತಮ್ಮ ಅಗ್ರಜನಾದ ಶ್ರೀನಿವಾಸಾಚಾರ್ಯರಿಂದ ಕೂಡಿಕೊಂಡು ಯಜ್ಞಯಾಗಾದಿ ಸತ್ಕಾರ್ಯಗಳನ್ನು ಮಾಡಿದ ತಂದೆಯವರಿಗೆ ಶಾಸ್ತ್ರವಿಹಿತವಾದ ಎಲ್ಲ ಉತ್ತರ ಕ್ರಿಯೆಗಳನ್ನು ಮಾಡಿದರು. ಆನಂದಾಚಾರ್ಯರು ಹರಿಪಾದಗಳನ್ನು ಸೇರಿದ ನಂತರ ನರಸಿಂಹಾಚಾರ್ಯರು ಸಂಸಾರದ ಎಲ್ಲ ಭಾರವನ್ನು ತಮ್ಮ ಅಣ್ಣಂದಿರ ಮಾರ್ಗದರ್ಶನದಲ್ಲಿ ಹೊತ್ತರು. ತಮ್ಮ ವಿಶೇಷ ಆಚರಣೆಗಳಿಂದ ಸನ್ಮಾನಿತರಾದರು. ಕಾಮಕ್ರೋಧಾದಿ ಅಂತಃಶತ್ರುಗಳನ್ನು ಗೆದ್ದವರಾಗಿ ಶ್ರವಣ ಮನನ ಮೊದಲಾದ ಸಾಧನಗಳಿಂದ ಹರಿಪ್ರೀತಿಯನ್ನು ಅತಿಶಯವಾಗಿ ಸಂಪಾದಿಸಿದರು. ಇಲ್ಲಿಗೆ ಶ್ರೀ ವಿದ್ಯಾಧೀಶ ವಿಜಯ ಮಹಾಕಾವ್ಯದ ಮೂರನೆಯ ಸರ್ಗದ ಕನ್ನಡ ಭಾವಾನುವಾದವು ಮುಕ್ತಾಯವಾಯಿತು. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ಶ್ರೀನಿವಾಸ.